ಪ್ರತಿನಿತ್ಯ ಭಾರತ ದೇಶದಲ್ಲಿ ಆರ್ಎಸ್ಎಸ್ ಮತ್ತು ಬಿಜೆಪಿಯ ಷಡ್ಯಂತರ ಭಾಗವಾಗಿ ಮಸೀದಿ ದರ್ಗಾಗಳನ್ನ ಗುರಿಯಾಗಿಸಿ ಸಮಾಜದಲ್ಲಿ ಕಾನೂನನ್ನು ಕೈಗೆತ್ತಿಕೊಂಡು ಮತ್ತು ಅಧಿಕಾರ ದುರುಪಯೋಗಪಡಿಸಿಕೊಂಡು ತಮ್ಮ ರಾಜಕೀಯಕ್ಕಾಗಿ ಶಾಂತಿ ಮತ್ತು ಸೌಹಾರ್ದಯುತ ಭಾರತದಲ್ಲಿ ಧರ್ಮ ಧರ್ಮಗಳ ಮಧ್ಯ ಕಂದಕ ಸೃಷ್ಟಿಸುವ ಹುನ್ನಾರವೇ ಬಾಬರಿ ಮಸೀದಿ, ಮಥುರಾ ಗ್ಯನ್ವವಪಿ ನಂತರ ಉತ್ತರ ಪ್ರದೇಶದ ಸಂಭಾಲ್ನ ಶಾಯಿ ಜಾಮಾ ಮಸೀದಿಯ ಸರ್ವೆ ಮತ್ತು ಆರಾಧನಾ ಸ್ಥಳಗಳ ಕಾಯಿದೆ 1991ರ ಮತ್ತೊಂದು ಸ್ಪಷ್ಟ ಉಲ್ಲಂಘನೆ ಅದರ ಮುಂದುವರಿದ ಭಾಗವಾಗಿದೆ. ಆದ್ದರಿಂದ ಸಮಾಜದಲ್ಲಿ ಶಾಂತಿ ಬಯಸುವ ಎಲ್ಲಾ ಜನರು ಈ ಕೋಮುವಾದಿಗಳ ಷಡ್ಯಂತರಗಳಿಗೆ ಬಲಿಯಾಗದೆ ಶಾಂತಿ. ಉತ್ತರ ಪ್ರದೇಶದ ಸಂಭಾಲ್ನ ಶಾಯಿ ಜಾಮಾ ಮಸೀದಿಯ ಸರ್ವೆ ಮತ್ತು ಆರಾಧನಾ ಸ್ಥಳಗಳ ಕಾಯಿದೆ 1991ರ ಮತ್ತೊಂದು ಸ್ಪಷ್ಟ ಉಲ್ಲಂಘನೆ ಮತ್ತು ಪ್ರತಿಭಟನಾ ನಿರತ 5 ಮುಸ್ಲಿಂ ಯುವಕರ ಹತ್ಯೆಯನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ. ದಿನಾಂಕ ಡಿಸೆಂಬರ್ 5, 2024. ಸ್ಥಳ ಟೌನ್ ಹಾಲ್ ಸರ್ಕಲ್ ಹತ್ತಿರ, ತುಮಕೂರು. Social Democratic Party of India Tumakuru ಜಿಲ್ಲೆ ಹ್ಯಾಶ್.
अस्सलाम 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 या शहीद अस्सलाम या शहीद अस्सलाम। जिंदाबाद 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 जिंदाबाद। SDPI जिंदाबाद SDPI जिंदाबाद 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 जिंदाबाद। SDPI जिंदाबाद SDPI जिंदाबाद। मुर्दाबाद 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 मुर्दाबाद। योगी सरकार मुर्दाबाद योगी सरकार मुर्दाबाद। बुलडोजर सरकार मुर्दाबाद बुलडोजर सरकार मुर्दाबाद। अस्सलाम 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 या शहीद अस्सलाम या शहीद अस्सलाम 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 या शहीद अस्सलाम या शहीद अस्सलाम।
जिंदाबाद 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 जिंदाबाद। SDPI जिंदाबाद SDPI जिंदाबाद। अस्सलाम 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 या शहीद अस्सलाम या शहीद अस्सलाम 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 या शहीद अस्सलाम या शहीद अस्सलाम। जिंदाबाद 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 जिंदाबाद। SDPI जिंदाबाद SDPI जिंदाबाद जिंदाबाद जिंदाबाद।
24ನೇ ತಾರೀಕು ಸಂಬಲ್ನಲ್ಲಿ ಒಂದು ಮಸೀದಿ ವಿವಾದವನ್ನು ತಗೊಂಡು ಇವತ್ತು UP ಸರ್ಕಾರ, ಆ ಬುಲ್ಡೋಸರ್ ಬಾಬಾ ಟೆಸ್ಲಾ ಬಾಬಾ ಸರ್ಕಾರ ಇವತ್ತೇನ್ ದೌರ್ಜನ್ಯ ನಡೆಸ್ತಾ ಇದೆ, ಅದರ ವಿರುದ್ಧವಾಗಿ ಇವತ್ತು ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಮಾನ್ಯರೇ, ನಿಮಗೆ ತಿಳಿದಿರಬಹುದು, 1991 ದೇಶ ವರ್ಷಿಪ್ ಆಕ್ಟ್ ಅಂತ ಒಂದು ಕಾನೂನಿದೆ. ಆ ಕಾನೂನಿಗೆ ವೈಲೇಟ್ ಮಾಡಿ ಯಾವ ರೀತಿ ಇವತ್ತು ಈ ನ್ಯಾಯಾಲಯಗಳನ್ನು ಕೂಡ ನಾವು ಇವತ್ತು ಪ್ರಶ್ನೆ ಮಾಡುವಂತ ಇವತ್ತು ಉತ್ತರ ಕೊಡ್ಬೇಕು ನಾವು. ಅವ್ರು ಉತ್ತರ ಕೊಡಬೇಕು. ನಾವು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇವತ್ತು 1991ರಲ್ಲಿ ಪ್ಲೇಸಸ್ ವರ್ಷಿಪ್ ಆಕ್ಟ್ ಅಂತ ಇದ್ರೂ ಕೂಡ ಕಾನೂನು ವಿರುದ್ಧವಾಗಿ ಇವತ್ತು ಒಂದೇ ದಿನದಲ್ಲಿ ಅಂತ ಆ ನ್ಯಾಯಾಲಯ ಜಡ್ಜು ಒಂದೇ ದಿನದಲ್ಲಿ, ಅವ್ರು ಒಂದೇ ದಿನದಲ್ಲಿ 19ನೇ ತಾರೀಕಿಗೆ 1:30 ಗಂಟೆಗೆ ಅರ್ಜಿ ಸಲ್ಲಿಕೆ ಮಾಡ್ತಾರೆ. ಅದು ಮಾಡಿದ ನಂತರ ಅದೇ ದಿನ ಇವರು ಸರ್ವೆ ಮಾಡೋದಕ್ಕೆ ಆದೇಶ ಕೊಡ್ತಾರಂದ್ರೆ, ಆದ್ರೆ ಈ ಒಂದು ಸಂಚು ರೂಪಿಸೋದರಲ್ಲಿ ಆ ನ್ಯಾಯಾಧೀಶರು ಕೂಡ ಇಂಜಲ್ ಆಗಿದ್ದಾರೆ ಅನ್ನೋದು ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತೈತೆ. ಇವತ್ತು ಈ ದೇಶದಲ್ಲಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಸಮಾನತೆಯಿಂದ ಬಾಳುವಂತ ಹಕ್ಕೈತೆ. ಆದ್ರೆ ಈ ಕೋಮುವಾದಿ ಬಿಜೆಪಿ ಸರ್ಕಾರಗಳು, ಈ ಕೋಮುವಾದಿಗಳು ದೇಶದಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಾ ಇದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಅವ್ರ ಗಮನದಲ್ಲಿ ತಗೊಳ್ಳಿ. ಈ ಕೋಮುವಾದಿಗಳಿಗೆ ಆಗ್ಲಿ, ಈ ಬಿಜೆಪಿ ಸರ್ಕಾರಕ್ಕೆ ಆಗ್ಲಿ, ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ತಿಳಿದಿರ್ಬೋದು, ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮ್ಮ ಮಕ್ಕಳ ಪ್ರಾಣವನ್ನ ತಗೊಂಡ್ರೆ ನಾವು ಭಯ ಪಡ್ತೀವಿ ಅಂತ ಸಾಯಕ್ಕೆ ನಾವು ಭಯ ಪಡೋದಲ್ಲ. ಇದೊಂದು ನಿಮಗೆ ಅರ್ಥ ಆಗ್ಲಿ, ನಾವು ಸಾಯಕ್ಕೆ ಭಯ ಪಡೋರಂತಲ್ಲ. ನಾವು ಆ ರೀತಿ ಭಯ ಪಡೋದಾಗಿರ್ತಿದ್ರೆ ಬ್ರಿಟಿಷರಿಗೆ ಓಡಿಸೋದಕ್ಕೆ ನಾವು ನೇಣುಗಂಬಿಗೆ ಏರ್ತಿರ್ಲಿಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಈ ಕೆಲವು ದಿನ ಈ ಕೋಮುವಾದಿ ಸರ್ಕಾರಗಳು ಏನಿವತ್ತು 1991ರಲ್ಲಿ ಕಾನೂನಿದೆ, ಆ ಕಾನೂನು ವಿರುದ್ಧವಾಗಿ ಒಂದೇ ದಿನದಲ್ಲಿ ಹೋಗಿ ಸರ್ವೆ ಮಾಡ್ತಾರೆ. 19ನೇ ತಾರೀಕು ಸರ್ವೆ ಮಾಡಿದ್ರು ಕೂಡ ಶಾಂತಿಯುತವಾಗಿ ಅಲ್ಲಿ ಸರ್ವೆ ಆಗುತ್ತೆ, ಯಾವುದೇ ಒಂದು ಗಲಭೆ ಆಗಲ್ಲ.
पूरा कवर करें।
ಆದ್ರೆ ತಿರ್ಗಾ ಮರುದಿನ ಭಾನುವಾರ ದಿನ 24ನೇ ತಾರೀಕು ಅದು ಕೂಡ 6:30ಗೆ ಹೋಗ್ತಾರೆ. ಅದು ಕೂಡ 6:30ಗೆ ನಿಜವಾಗ್ಲೂ ಆ ಅಧಿಕಾರಿಗಳಿಗೆ ಆಗ್ಲಿ, ಅಲ್ಲಿನ ಪೊಲೀಸ್ ಇಲಾಖೆಗೆ ಆಗ್ಲಿ, ಅಲ್ಲಿಗೆ ಇರತಕ್ಕಂತ ಆಡಳಿತಕ್ಕೆ ಆಗ್ಲಿ ನಿಜವಾಗ್ಲೂ ನಾಚಿಕೆ ಆಗ್ಬೇಕು. ಎಂತ ಒಂದು ಭಯ ಇದೆ. ಆದ್ರೆ ಬೆಳಿಗ್ಗೆ 6:30ಗೆ ಹೋಗಿ ಅಲ್ಲಿ ಜೈ ಶ್ರೀರಾಮ್ ಅಂತ ಘೋಷಣೆಯನ್ನು ಕೂಗಿ ಅಲ್ಲಿ ಗಲಭೆ ಎತ್ತಿಸುವಂತ ಕೆಲಸ ಮಾಡೋದು ಈ ಸರ್ಕಾರ ವತಿಯಿಂದ. ಆದ್ರೆ ಅವರು ಪನಿಷ್ಮೆಂಟ್ ಆಗಲ್ಲ. ಅಮಾಯಕ ಯುವಕರ ಮೇಲೆ ಗುಂಡಿನ ದಾಳಿ ಮಾಡಿ ಐದು ಜನಕ್ಕೆ ಕೊಲ್ತಾರೆ. ಅದು ಕೊಲೆ, ಅದು ಪ್ರೇರಿತವಾಗಿ ಕೊಲೆ ಮಾಡಿರೋದು ನಾವು ಖಂಡಿಸ್ತೀವಿ. ಅದೇ ರೀತಿ ಆ ಮಕ್ಕಳಿಗೆ ನ್ಯಾಯ ಒದಗಿಸಬೇಕು. ನಮ್ಮ Social Democratic Party of India ವತಿಯಿಂದ ನಾವು ಒತ್ತಾಯಿಸೋದೇನೆಂದ್ರೆ, ಪ್ರತಿ ಒಂದು ಮಕ್ಕಳಿಗೆ, ಆ ಮಗುಗೆ, ಪ್ರತಿ ಒಂದು ಯುವಕನಿಗೆ 50 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಅಂತ ಒಂದು ಯೋಗ್ಯತೆ ಇಲ್ಲದಂತ ಯೋಗಿ ಸರ್ಕಾರ ಇವತ್ತು.
ಬಂದಿದೆ. ಅಮಾಯಕರ ಮೇಲೆ ಗುಂಡಿನ ದಾಳಿ ಮಾಡಿಸೋದು, ಇದು ಯಾರು ಮಾಡಿಸೋದು? ಯಾರು ಮಾಡಿಸೋದು? ಇದು ಯಾರು ಕೈಲಾಗದವರು ಯಾರೋ ಹೇಳ್ತಾರಲ್ಲ, ಅಂತವ್ರು ಮಾಡೋದು. ಆದ್ರಿಂದ ಇವತ್ತು ನಾವು ಪ್ರತಿ ಒಂದು ಇದೇ ರೀತಿ ಮುಂದೆ ವರಿತಾ ಇದ್ರೆ ನಾವು ಶಾಂತಿಯುತವಾಗಿ ಬಾಳೋದಕ್ಕೆ ನಮ್ಮ ಪ್ರಾಣವನ್ನು ತ್ಯಾಗ ಮಾಡ್ತೀವಿ. ಆದ್ರೆ ನಮ್ಮ ವಿರುದ್ಧವಾಗಿ ನಮ್ಮ ಮಕ್ಕಳಿಗೆ ಇದೇ ರೀತಿ ಕೊಲ್ಲುವಂತ ಕಾರ್ಯಕ್ರಮಗಳು ಇದೇ ರೀತಿ ನೀವು ಸಂಚು ರೂಪಿಸಿದ್ರೆ ನಾವು ಸುಮ್ಮನೆ ಕುತ್ಕೊಳ್ಳಲ್ಲ. ನಾವು ತಿಳ್ಕೊಂಡಿರ್ಬೋದು, ದಿನ ಸಾಯೋದ್ಕಿಂತ ಒಂದೇ ದಿನ ಸಾಯೋದ್ ಮೇಲೂ. ನಾವು
ಜಿಂದಾಬಾದ್, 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 SDPI ಜಿಂದಾಬಾದ್, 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 SDPI ಜಿಂದಾಬಾದ್.
ಆದ್ದರಿಂದ ನೀವು ತಿಳ್ಕೊಂಡಿರ್ಬೋದು, ನಾವು ಇದೇ ರೀತಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರೆ ಈ ದೇಶದಲ್ಲಿ ನಾವು ಈ ಕೋಮುವಾದಿಗಳು ನಾವು ಆಡಳಿತ ಮಾಡ್ಬೋದು ಅಂತ. ಇದು ನಿಮ್ಮ ಭ್ರಮೆ, ಇದು ನಿಮ್ಮ ಹಗಲ ಕನಸು. ಆದ್ರಿಂದ ನಾವು ಯಾವುದೇ ರೀತಿ ಈ ರಸ್ತೆಯಲ್ಲಿ ನಮ್ಮ ಪ್ರಾಣವನ್ನು ಹೋಗಿ ನಾವು ರಕ್ತವನ್ನು ಬೇಕಾದ್ರೆ ಕೊಡ್ತೀವಿ, ನಾವು ಚೆಲ್ಲುತ್ತೀವಿ. ಆದ್ರೆ ನೀವು ತಿಳ್ಕೊಂಡಿರ್ಬೋದು, ನಾವು ಶಾಂತಿಗೆ ತಲೆ ಬಾಗಿಸ್ತೀವಿ. ಎಲ್ಲ ಈ ದೇಶದಲ್ಲಿ ಇರತಕ್ಕಂತ ಎಲ್ಲ ನನ್ನ ದೀನ ದಲಿತರು, ಅಲ್ಪಸಂಖ್ಯಾತರು, ಪ್ರತಿ ಒಬ್ಬ ನಾಗರಿಕ ನಮ್ಮ ಅಣ್ಣ ತಮ್ಮಂದಿರು, ಅಣ್ಣ ತಮ್ಮಂದಿರಿಗೋಸ್ಕರವಾಗಿ ಯಾವ ರೀತಿ 1947ರಲ್ಲಿ ಸ್ವಾತಂತ್ರ್ಯಕ್ಕೋಸ್ಕರ ನಾವು ಹೋರಾಟ ಮಾಡಿದ್ದೀವಿ, ಇದೇ ರೀತಿ ಈ ಮುಂದಿನ ದಿನಗಳಲ್ಲೂ ನಾವು ಹೋರಾಟ ಮಾಡೇ ಮಾಡ್ತೀವಿ. ಇದು ಆಗಸ್ಟ್ 15 ಒಂದು ಕಾನೂನು ಅಂತ ಉಲ್ಲೇಖನೆ ಮಾಡಿದಾಗ ಇವ್ರ ಮೇಲೆ ಯಾಕೆ ಕಠಿಣ ಕ್ರಮ ಜರುಗಿಸಬಾರ್ದು? ಆದ್ರೆ ಅವ್ರ ಮೇಲಿಲ್ಲ, ಅಮಾಯಕ ಹುಡುಗರ ಮೇಲೆ ಅವರು ಗೋಲಿಬಾರ್ ಮಾಡೋದು, ಅವ್ರ ಪ್ರಾಣ ತೆಗೆಯೋದು, ಮತ್ತೆ ಉಲ್ಟಾ ಹೋಗಿ ಅವ್ರಿಗೆ 400ರಿಂದ 500 ಜನಗಳಿಗೆ ಅವ್ರ ಮೇಲೆನೆ ತಗೊಂಡೋಗಿ ಕೇಸ್ಗಳು ಹಾಕೋದು, ಇದು ಎಲ್ಲಿ ತನಕ ನ್ಯಾಯ? ಏನ್ ಇದು ನ್ಯಾಯನ? ಈ ದೇಶದಲ್ಲಿ ನಮಗೇನು ಸಮಾನತೆ ಇಲ್ವಾ? ಏನ್ ಈ ದೇಶದ ನಾವು ನಾಗರಿಕರಲ್ವಾ? ಏನ್ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ನಾವೇನ್ ಪ್ರಾಣ ಕೊಟ್ಟಿಲ್ವಾ? ನಮ್ಮ ಹಿರಿಯರು ಪ್ರಾಣ ಕೊಟ್ಟಿದ್ದಾರೆ. ನಮ್ಮ